ಸನ್ಮಾನ್ಯ ಸಭಾಪತಿಗಳೇ, ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ಕುರಿತು ಚರ್ಚೆ ನಡೀತಿರುವಾಗ ನಾನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಬೇಕಾದಾಗ ಸರ್ ಮಾಡಲ್ಲ ಸರ್, ಏನು ಮಾಡಲ್ಲ ಸರ್.
ರಿಪೀಟ್ ಮಾಡಬೇಡಿ, ರಿಪೀಟ್ ಮಾಡಬೇಡಿ.
ಏಳು ಸಾರಿ ನಾನು ಇಡೀ ವಿಶ್ವವಿದ್ಯಾಲಯದ ಕೌನ್ಸಿಲಿಂಗ್ ಕಂಡಕ್ಟ್ ಮಾಡಿದ್ದೆ. ನಾನು ಇಡೀ ವಿಶ್ವವಿದ್ಯಾಲಯ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಅಡ್ಮಿಷನ್ಸ್. ಆವಾಗ ನೋಡ್ತಾ ಇರಬೇಕಾದ್ರೆ ಸೈನ್ಸ್ ಡಿಪಾರ್ಟ್ಮೆಂಟ್ ಅಡ್ಮಿಷನ್ ಕೊಡಬೇಕಾದಾಗ ಶೇಕಡ ತೊಂಬತ್ತರಷ್ಟು ವಿದ್ಯಾರ್ಥಿನಿ ಇರ್ತಿದ್ರು. ಕಾಮರ್ಸಿಗೆ ಬಂದಾಗ ಶೇಕಡ ಎಪ್ಪತ್ತರಿಂದ ಎಂಬತ್ತು ಜನ ವಿದ್ಯಾರ್ಥಿನಿಯರು ಇರ್ತಿರು. ಇನ್ನು ನಮ್ಮ ಆರ್ಟ್ಸ್ ಫ್ಯಾಕಲ್ಟಿಗೆ ಬಂದಾಗ ಆಲ್ಮೋಸ್ಟ್ ಅರವತ್ತು ಪರ್ಸೆಂಟು ವಿದ್ಯಾರ್ಥಿನಿ ಇರ್ತಿರು. ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿನಿಯರು ಓದ್ತಕ್ಕಂಥದ್ದು ನಾವು ಇವತ್ತು ಕಾಣ್ತಾ ಇದ್ದೇವೆ. ಇನ್ನು ನಾವು ಹೆಚ್ಚಿನ ಒತ್ತು ಕೊಡ್ತಾ ಇರೋದು ಇಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ. ಬಾಗಲಕೋಟೆ ವಿಶ್ವವಿದ್ಯಾಲಯ ಇರೋದು ಜಮಖಂಡಿಯಲ್ಲಿ. ಅಂದರೆ ಬಾಗಲಕೋಟೆ ಜಿಲ್ಲೆಗೆ ಅನ್ವಯಿಸಿ ಇದು ಜ ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿದ್ದಾರೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸುಮಾರು ನಾಲ್ಕು ನೂರು ಕಾಲೇಜುಗಳು ಬರ್ತವೆ. ಆ ನಾಲ್ಕುನೂರು ಕಾಲೇಜಿನಲ್ಲಿ ಈಗಾಗಲೇ ಎಪ್ಪತ್ತ್ಮೂರು ಕಾಲೇಜ್ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ವಿಶ್ವವಿದ್ಯಾಲಯದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಮೂವತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ವಿಚಿತ್ರ ಏನಂದರೆ ಬಾಗಲಕೋಟೆ ದಾಟಿ ಅಲ್ಲಿ ಬಿಜಾಪುರ ಜಿಲ್ಲೆ ಕಾಣ್ತೀವಿ ನಾವು.
ಹೇಗೆ ಕೊಟ್ಟಿಲ್ಲ ನೋಡಿ, ಹೋಗಿ ಬಿಡು
ಸನ್ಮಾನ್ಯ ಸಭಾಪತಿಗಳೇ,
ನಾನು ಉತ್ತರ ಬರೆದು ಕೊಡ್ತೇನೆ.
ಇಲ್ಲಿ ಬಾಗಲಕೋಟೆ ವಿಚ ವಿಶ್ವವಿದ್ಯಾಲಯ ದಾಟಿ ಬಿಜಾಪುರ ನಾವು ಕಾಣ್ತೀವಿ. ಇದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಅಂದರೆ ಬಿಜಾಪುರ ಜಿಲ್ಲೆಯ ವಿದ್ಯಾರ್ಥಿಗಳು ರಾಣಿ ಚೆನ್ನಮ್ಮ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಅಫಿಲಿಯೇಷನ್ ಇದೆ ಬೆಳಗಾವಿಗೆ. ಅವರು ಬೆಳಗಾವಿ ಬಾಗಲಕೋಟೆ ದಾಟಿ ಅಲ್ಲಿಗೆ ಬರಬೇಕು, ಇದು ಯಾವ ನ್ಯಾಯ? ಅದನ್ನು ಬಿಜಾಪುರ ಬಾಗಲಕೋಟೆಗೆ ಸೇರಿಸಿದ್ರು, ಜಮಖಂಡಿಗೆ ಸೇರಿಸಿದ್ರೆ ಸಾಕು, ಎರಡು ನೂರು ಕಾಲೇಜುಗಳು ಆಗ್ತವೆ ಅಲ್ಲಿ. ಎರಡು ನೂರು ಕಾಲೇಜು ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಬರ್ತಾರೆ. ಇದು ಸನ್ಮಾನ್ಯ ಸಚಿವರು ಗಮನ ಹರಿಸಬೇಕು. ಹೀಗಾಗಿ ಬಾಗಲಕೋಟೆ ಜಿಲ್ಲೆಯ ಈ ಜಮಖಂಡಿಯಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯ ಮುಚ್ತಕ್ಕಂಥ ಸಂದರ್ಭನೇ ಬರೋದಿಲ್ಲ ಅನ್ನೋದು ನನ್ನ ಒಂದು ಒತ್ತಾಸೆ. ಇನ್ನು ಎರಡನೇದು, ಈಗಾಗಲೇ ಅವರಿಗೆ ಕೊಟ್ಟಂಥ ಕಮಿಟಿಯ ರೆಕಮೆಂಡೇಷನ್ನಲ್ಲಿ ಈ ಒಂಬತ್ತು ವಿಶ್ವವಿದ್ಯಾಲಯಗಳಿಗೆ ಅಭಿವೃದ್ಧಿ ಪಡಿಸಬೇಕಾದ್ರೆ ಕೇವಲ ಬೇಕಾಗಿದ್ದು ಮುನ್ನೂರ ನಲವತ್ತೆರಡು ಕೋಟಿ. ನಾಲ್ಕು ಲಕ್ಷ ಕೋಟಿಯ ಒಂದು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ವಿಶ್ ಈ ಒಂದು ಸರ್ಕಾರ ಮುನ್ನೂರ ನಲವತ್ತೆರಡು ಉನ್ನತ ಶಿಕ್ಷಣಕ್ಕೆ, ಅದು ಹೆಣ್ಮಕ್ಳು ಓದ್ತಕ್ಕಂಥದ್ದು, ಬಡವರು ಎಸ್ ಸಿ ಎಸ್ ಟಿ ಓದ್ತಾ ಜನ ಓದ್ತಕ್ಕಂಥವ್ರು, ಅವ್ರಿಗೆ ಮುನ್ನೂರ ಮೂವತ್ತು ನಲವತ್ತೆರಡು ಕೋಟಿ ಯಾವ ಜುಜುಬಿ ಸರ್ ನಿಮಗೆ? ಇದನ್ನು ಭಾಳ ದೊಡ್ಡ ಅಮೌಂಟಾ? ಇದು ನೀವು ಕೊಡೋಕ್ಕಾಗೋದಿಲ್ಲಪ್ಪ ಅಂತಂದರೆ, ಮತ್ತು ನಾಲ್ಕು ಲಕ್ಷ ಕೋಟಿ ಮತ್ತು ಕೊಡ್ತಕ್ಕಂಥ ಈ ಸರ್ಕಾರಕ್ಕೆ ಇದು ಹಾಂ ಒಂಬತ್ತು ವಿಷಯದಲ್ಲಿ ಸರ್ ಅದೇನು ಭಾಳ ಆಗಲ್ಲ ಸರ್, ಅಷ್ಟೊಂದು ಬೇಕಾಗಲ್ಲ sir. So they are already well established, they are already well established.
ಕೆ- ಅದೇ ಕೆಲವು ವಿಶ್ವವಿದ್ಯಾಲಯಕ್ಕೆ there already well established. ಇವೆಲ್ಲ ಪಿ ಜಿ ಸೆಂಟರ್ ಇರ್ತಕ್ಕಂಥದ್ದು, ಪಿ ಜಿ ಸೆಂಟರ್ ಇರ್ತಕ್ಕಂಥದ್ದು. ಹೀಗಾಗಿ ತಾವು ಈಗ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ತಕ್ಕಂಥ ಏನು ನಿರ್ಧಾರ ಇದೆಯಲ್ಲ, ದಯವಿಟ್ಟು ಇದರಲ್ಲಿ ರಾಜಕಾರಣ ತರಬೇಡ್ರಿ. ಹಿಂದಿನ ಸರ್ಕಾರ ಮಾಡಿದ್ದಾರೆ, ನಾವು ಮುಚ್ತೀವಿ ಅಂದರೆ ಮತ್ತೆ ಈಗ ನಾವು ಈ ಕಡೆ ನಾವು ಹೇಳ್ತೀವಿ, ನಾವು ಬಂದ ಮೇಲೆ ನಾವು ಮತ್ತೆ ತೆರಿತೀವಿ ಅಂತ ಹೇಳ್ತೀವಿ ನಾವು. ಇದು ಯಾವ ಸರ್ಕಾರ ಸರ್? ಇದರಿಂದ ಆಗ್ತಾ ಸಾಧನೆ ಮಾಡ್ತಕ್ಕಂಥದ್ದೇನು? ನಾವು ವಿಶ್ವವಿದ್ಯಾಲಯಗಳು ಪ್ರಾರಂಭ ಮಾಡಬೇಕು, ಇನ್ನು ವಿಶ್ವವಿದ್ಯಾಲಯಗಳು ಮುಚ್ಚಬೇಕು ಅಂದರೆ ಈಗಿರ್ತಕ್ಕಂಥ ಸರ್ಕಾರವು ವಿಶ್ವವಿದ್ಯಾಲಯವನ್ನು ಮುಚ್ಚತಕ್ಕಂಥ ಅಭಿಯಾನ ಪ್ರಾರಂಭ ಮಾಡಿದಂತಕ್ಕಂಥ ತಪ್ಪು ಸಂದೇಶ ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಹೋಗಿದೆ. ಈ ಒಂದು ಕಪ್ಪು ಚುಕ್ಕೆ ತಮ್ಮ ಸರ್ಕಾರ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ಹೇಳ್ತಾ ಈ ನಿರ್ಧಾರದಿಂದ ತಾವು ಹಿಂದಕ್ಕೆ ಸರಿಬೇಕು ಅಂತ ತಮ್ಮ ಮೂಲಕ ನಾನು ಸನ್ಮಾನ್ಯ ಸಚಿವರನ್ನು ಒತ್ತಾಯ ಮಾಡುತ್ತೇನೆ ಸರ್.
ಕುಡಿಸ್ರೇನು? ಏಯ್, ಕುತ್ಕೋ ಅಲ್ಲಿ, ಕುತ್ಕೋ ಅಲ್ಲಿ, ಕುತ್ಕೋ ಅಲ್ಲಿ.